ಮನೆಯಲ್ಲಿ ನೀರವ ಮೌನ ಆವರಿಸಿತ್ತು. ಅಡುಗೆ ಮಾಡಿ ಶಾರದಮ್ಮ ಎಲ್ಲರ ದಾರಿ ಕಾಯುತ್ತಾ ಕುಳಿತಿದ್ದರೆ ಯಾರೂ ಅತ್ತ ತಲೆ ಕೂಡ ಹಾಕಿರಲಿಲ್ಲ. ಯಾರಿಗೂ ಊಟ ಮಾಡುವ ಆಸಕ್ತಿ ಇರಲಿಲ್ಲ. ಅವರನ್ನಾದರೂ ಊಟಕ್ಕೆ ಕರೆಯಬೇಕಿತ್ತು. ಶಾರದಾ ಮಮತಾ ಅವರಿಗೆ ಹೇಳಿದಾಗ ನಾನೇ ತಗೊಂಡು ಹೋಗ್ತೀನಿ ಎಂದು ಎರಡು ತಟ್ಟೆಯಲ್ಲಿ ಊಟ ಬಡಿಸಿಕೊಂಡು ಹೋದರು. ಮಮತಾ ಪುರುಷೋತ್ತಮ್ ಒತ್ತಾಯಕ್ಕೆ ಎರಡು ತುತ್ತು ತಿಂದು ಕೈ ತೊಳೆದ ಸತ್ಯಮೂರ್ತಿ ಅವರನ್ನು ನೋಡಿ ನಿಟ್ಟುಸಿರು ಬಿಟ್ಟರು ಮಮತಾ. ಚಿಂಟು, ಊಟ ಮಾಡು ಬಾ. ಕಾಯ್ದು ಕಾಯ್ದು ಸಾಕಾಗಿ ಮಗಳನ್ನು ಕರೆಯಲು ಬಂದಿದ್ದರು ವೆಂಕಟೇಶ್. ಬೇಡ ಅಪ್ಪ, ಹಸಿವಿಲ್ಲ ನಿರಾಕರಿಸಿದಳು ಭೂಮಿ. ಇಲ್ಲಿ ನೀನು ಉಪವಾಸ ಕೂರು, ಅಲ್ಲಿ ಸೂರ್ಯ ಉಪವಾಸ ಕೂರಲಿ, ನಿಮ್ಮಿಬ್ಬರನ್ನು ನೋಡ್ತಾ ನಾವು ಹೀಗೆ ಇರ್ತೀವಿ ವೆಂಕಟೇಶ್ ಕೊಂಚ ಧ್ವನಿ ಏರಿಸಿ ನುಡಿದರು. ಹಿಂದೆಯೇ ತಟ್ಟೆ ಹಿಡಿದು ಬಂದ ಶಾರದಾ ಕೂಡ ಮೊಮ್ಮಗಳನ್ನು ಕರೆದರು. ಚಿಂಟು, ಎರಡೇ ತುತ್ತು ತಿನ್ನಮ್ಮ, ನನಗೆ ಹಸಿವಿಲ್ಲ ಅಂತ ಹೇಳಿದರೆ ಅರ್ಥ ಆಗಲ್ವಾ? ಭೂಮಿ ಕಿರಿಕಿರಿಯಿಂದ ನುಡಿದಾಗ ತಾಯಿ ಮಗ ಮುಖ ನೋಡಿಕೊಂಡರು. ಅಷ್ಟರಲ್ಲಿ ಅವರಿದ್ದಲ್ಲಿಗೆ ಬಂದ ಸೂರ್ಯ ಮೌನವಾಗಿ ಶಾರದಮ್ಮನವರಿಂದ ತಟ್ಟೆ ಪಡೆದು ಭೂಮಿಯ ಎದುರು ಕುಳಿತು ತುತ್ತನ್ನು ಹಿಡಿದನು. ಅವನು ಕೈ ಮುಂದೆ ತಂದಾಗ ತಾನಾಗೆ ಬಾಯಿ ತೆರೆಯಿತು ಹುಡುಗಿ. ನಿನಗೆ ಹಸಿವು ತಡೆಯೋಕೆ ಆಗಲ್ಲ ಅಂತ ಗೊತ್ತು ನನಗೆ, ಸುಮ್ಮನೆ ಊಟ ಮಾಡು, ನನ್ನ ಮೇಲಿನ ಕೋಪನ ಊಟದ ಮೇಲೆ ತೋರಿಸಬೇಡ ಕೈ ತುತ್ತು ನೀಡುತ್ತಾ ನುಡಿದನು. ತಕರಾರು ಮಾಡದೆ ಅವನ ಕೈ ತುತ್ತು ಸವಿದಳು ಭೂಮಿ. ಎಲ್ಲರ ನೋವು ಕಷ್ಟ ಭಾವನೆ ಹೇಳದೇನೆ ಅರ್ಥ ಆಗುತ್ತೆ, ಅರ್ಥವಾಗಬೇಕಿರುವುದೇ ಅರ್ಥ ಆಗಲ್ಲ. ಮತ್ತೆ ಕಂಪನಿ CEO ಇವರು ಕೊನೆಯ ತುತ್ತಿಗೆ ಬಾಯಿ ತೆರೆದು ನುಡಿದಳು. ಕಂಪನಿಗೂ ಇದಕ್ಕೂ ಸಂಬಂಧವಿಲ್ಲ. ತುತ್ತನ್ನು ಬಾಯಿಗಿಟ್ಟನು. ಕೈ ತೊಳೆದು ಅವಳಿಗೆ ಕುಡಿಯಲು ನೀರು ಕೊಟ್ಟನು. ನೀರು ಕುಡಿದು ಎದ್ದು ಹೊರಟವನ ಕೈ ಹಿಡಿದ ಭೂಮಿ, ನೀವು ಮಾಡ್ತಿರೋದು ತಪ್ಪಲ್ವಾ, ಸರಿಯಾಗಿ ಯೋಚನೆ ಮಾಡಿ ವಿನಂತಿಸಿಕೊಂಡಳು. ಮೌನವಾಗಿ ಕೈ ಬಿಡಿಸಿಕೊಂಡು ಹೋಗಿಬಿಟ್ಟನು ಸೂರ್ಯ. ಎಷ್ಟೇ ಕೋಪವಿದ್ದರೂ ಭೂಮಿಗೆ ಅವನು ತೋರುವ ಕಾಳಜಿ ನೋಡಿ ಶಾರದಮ್ಮನವರ ಹೃದಯ ತುಂಬಿ ಬಂದಿತ್ತು. ಮೊಮ್ಮಗಳಿಗೆ ದೊರೆತ ಪ್ರೀತಿಯನ್ನು ನೋಡಿ ಸೂರ್ಯನಂತೆ ಹುಡುಗನು ತುಂಬ ಅಪರೂಪ ಎಂದರು. ನಿಜ, ನಾವೇ ಹುಡುಕಿದ್ದರೂ ಇಷ್ಟು ಪ್ರೀತಿಸುವ ಹುಡುಗ ಸಿಗ್ತಾ ಇರಲಿಲ್ಲ ಅನ್ಸುತ್ತೆ. ಸೂರ್ಯನ ಪ್ರೀತಿಯ ಪರಿ ನೋಡಿ ವೆಂಕಟೇಶ್ ಅವರಿಗೂ ಖುಷಿಯಾಗಿತ್ತು. ದೂರದಲ್ಲಿ ನಿಂತು ಎಲ್ಲವನ್ನು ನೋಡುತ್ತಿದ್ದ ಸತ್ಯಮೂರ್ತಿ ಅವರಿಗೆ ಮಗ ತನ್ನಂತೆಯೇ ಎನಿಸಿತು. ಒಂದು ಕಾಲದಲ್ಲಿ ನಾನು ಸುಮಾಳನ್ನು ಇದೇ ರೀತಿ ಪ್ರೀತಿಸುತ್ತಿದ್ದೆ. ಆದರೆ ನನ್ನ ಪ್ರೀತಿಯನ್ನು ನಾಲ್ಕು ಜನರೆದುರು ಹೇಳದೆ ಹೇಡಿಯಾಗಿ ನಾನು ಸೋತು ಹೋದೆ. ನನ್ನ ಮಗ ಎಲ್ಲರದಲ್ಲೂ ಪರ್ಫೆಕ್ಟ್ ಎಂದುಕೊಂಡರವರಿಗೆ ಎರಡು ಕುಟುಂಬಗಳು ಸೂರ್ಯನಿಗೆ ತೋರುವ ಪ್ರೀತಿ, ಅವರ ಮೇಲೆ ಅವನ ಅಕ್ಕರೆ, ಭೂಮಿಯ ಒಲವು ಎಲ್ಲವೂ ಅತಿ ಸುಂದರ ಎನಿಸಿತು. ಈ ಹೂಗಳ ಜಗದಲ್ಲಿ ನಾನೊಬ್ಬ ಮುಳ್ಳಾಗುತ್ತಿದ್ದೇನೆ ಎಂದುಕೊಂಡರವರು. ಚಿಂಟು, ಜಾಸ್ತಿ ಯೋಚನೆ ಮಾಡಬೇಡ, ಎಲ್ಲ ಒಳ್ಳೆಯದಾಗುತ್ತೆ ಮಗಳ ತಲೆ ಸವರಿ ಹೇಳಿ ಹೋದರು ವೆಂಕಟೇಶ್. ಚಿಂಟು, ಸೂರ್ಯ ಅಪ್ಪಟ ಚಿನ್ನ. ಅವನು ಈ ವಿಷಯದಲ್ಲಿ ತುಂಬ ನೋವು ಪಟ್ಟಿದ್ದಾನೆ. ಸರಿಯಾದ ನಿರ್ಧಾರಕ್ಕೆ ಅವನಿಗೆ ಸಮಯ ಬೇಕಾಗುತ್ತದೆ. ಅವನ ಮೇಲೆ ನೀನು ಒತ್ತಡ ಹಾಕುವುದು ತಪ್ಪಾಗುತ್ತೆ. ಸ್ವಲ್ಪ ದಿನ ಸುಮ್ಮನೆ ಇರು ಶಾರದ ತಮ್ಮ ಅನಿಸಿಕೆ ಹೇಳಿ ಹೋದರು. ಇಬ್ಬರ ಮಾತಿಗೂ ತಲೆಯಾಡಿಸಿದ ಭೂಮಿ ಕೈಗಾದ ಗಾಯವನ್ನು ನೋಡುತ್ತಾ ನಿಟ್ಟುಸಿರು ಬಿಟ್ಟಳು. ಆ ದಿನ ನಿದ್ರೆ ಇಬ್ಬರಿಂದಲೂ ಬಹಳ ದೂರವೇ ಉಳಿದಿತ್ತು. ಬೇರೆ ದಿನವಾಗಿದ್ದರೆ ಮಲಗುವ ಮುನ್ನ ಕನಿಷ್ಠ ಪಕ್ಷ 10 ನಿಮಿಷವಾದರೂ ಮಾತನಾಡಿ ಮಲಗುತ್ತಿದ್ದರು. ಆದರೆ ಇಂದು ಇಬ್ಬರ ಮಧ್ಯೆ ಮೌನ ರಾಜ್ಯವಾಳುತ್ತಿತ್ತು.
2 ದಿನ ಕಣ್ಮುಚ್ಚಿ ತೆರೆಯುವುದರಲ್ಲಿ ಕಳೆದು ಹೋಗಿದ್ದವು. ಸತ್ಯಮೂರ್ತಿ ಭೂಮಿಯ ಮನೆಯಲ್ಲಿ ಉಳಿದಿದ್ದರು. ಸೂರ್ಯ ಭೂಮಿಯ ಜೊತೆ ಮಾತನಾಡದೆ ಮೌನವನ್ನೊಪ್ಪಿಕೊಂಡಿದ್ದನು. ಮಾತಿಲ್ಲದಿದ್ದರೂ ಅವನ ಕಾಳಜಿ ಕಡಿಮೆಯಾಗಿರಲಿಲ್ಲ. ಕೈಗೆ ಬ್ಯಾಂಡೇಜ್ ಸುತ್ತಿಕೊಂಡು ಕೀಬೋರ್ಡ್ ಒತ್ತಲು ಕಷ್ಟಪಡುವವಳನ್ನು ನೋಡಿ ಅವಳ ಬಹುಪಾಲು ಕೆಲಸವನ್ನು ತಾನೇ ವಹಿಸಿಕೊಂಡಿದ್ದನು. ಈ ಫೈಲ್ ಕಲೆಕ್ಷನ್ ಮಾಡೋಕೆ ಹೇಳು ಎಂದು ರವಿ ಕೈಲಿ ಫೈಲ್ಗಳನ್ನು ಕೊಟ್ಟು ಕಳುಹಿಸಿದ್ದನು. ಊಟದ ಸಮಯದಲ್ಲಿ ಏನು ಮಾತನಾಡದೆ ಅವನು ಎದ್ದು ಹೋದರೆ ಅವಳು ಸಹ ಮೌನವಾಗಿ ಹಿಂಬಾಲಿಸುತ್ತಿದ್ದಳು. ಹಾಗೆ ಇಬ್ಬರನ್ನು ಹೊತ್ತ ಕಾರು ನಿಲ್ಲುತ್ತಿದ್ದುದು ಭೂಮಿಯ ಮನೆ ಎದುರು. ಶಾರದ ಮೊಮ್ಮಗಳಿಗೆ ಊಟ ಮಾಡಿಸುತ್ತಿದ್ದರು. ಊಟದ ನಂತರ ಅಜ್ಜಿ, ಜಾಸ್ತಿ ಕೆಲಸ ಏನಿಲ್ಲ, ನಾನೊಬ್ಬನೇ ಹೋಗ್ತೀನಿ ಎಂದು ಹೇಳಿ ಹೋಗಿಬಿಡುತ್ತಿದ್ದನು. 2 ದಿನವೂ ಮಧ್ಯಾಹ್ನದ ನಂತರ ಮನೆಯಲ್ಲೇ ಉಳಿದಿದ್ದಳು ಭೂಮಿ. ಸೂರ್ಯನ ಮೌನ ಅವಳಿಗೆ ನೋವು ನೀಡಿದರೂ ಎಲ್ಲವೂ ಸರಿಯಾಗಲು ಸಮಯ ಬೇಕೆಂದು ನೋವು ನುಂಗಿ ಸುಮ್ಮನಿದ್ದಳು. ಯಾರಾದರೂ ಮಾತು ಬಿಟ್ಟರೆ ಸಾಕು, ತನ್ನ ತಪ್ಪಿಲ್ಲದಿದ್ದರೂ ಅಳುವ ಮಗಳ ಸ್ವಭಾವ ಗೊತ್ತಿದ್ದ ವೆಂಕಟೇಶ್ ಆದಷ್ಟು ಮಗಳೊಂದಿಗೆ ಸಮಯ ಕಳೆಯುತ್ತಾ ನಗಿಸುತ್ತಿದ್ದರು. ಸೂರ್ಯ ನಿನ್ನ ತುಂಬ ಪ್ರೀತಿ ಮಾಡ್ತಾನೆ, ಇನ್ನೂ ಸ್ವಲ್ಪ ದಿನ ಅಷ್ಟೇ, ಎಲ್ಲ ಸರಿಯಾಗುತ್ತೆ ಎನ್ನುತ್ತಿದ್ದರು. ಭೂಮಿ ಸಹ ಆ ಗಳಿಗೆಯ ನಿರೀಕ್ಷೆಯಲ್ಲಿದ್ದಳು. ಪ್ರಾಜೆಕ್ಟ್ ಡೆಡ್ ಲೈನ್ನ ಸಮಯವದು. ಸೂರ್ಯ ಕೆಲಸದ ವಿಷಯದಲ್ಲಿ ರಾಜಿಯಾಗುವಂತಿಲ್ಲ. ಇದರ ಜೊತೆ ವೈಯಕ್ತಿಕ ಚಿಂತೆಗಳು, ಭೂಮಿಯೊಂದಿಗೆ ಮಾತನಾಡದೇ ಇರುವುದು ಅವನಿಗೂ ನೋವು ನೀಡಿತ್ತು. ತಾನು ಮಾತನಾಡದೇ ಇದ್ದರಾದರೂ ಈ ವಿಷಯವನ್ನು ಇಲ್ಲಿಗೆ ಬಿಡುತ್ತಾಳೆ, ಆ ವ್ಯಕ್ತಿ ಮರಳಿ ಹೋಗ್ತಾರೆ ಎಂದು ಯೋಚಿಸಿ ಮಾತು ಬಿಟ್ಟಿದ್ದನು ವಿನಃ ಅವಳ ಮೇಲಿನ ಕೋಪದಿಂದಲ್ಲ. ಅವಳ ಮೇಲೆ ಕೋಪ ಬರುವುದೂ ಇಲ್ಲ ಅವನಿಗೆ. ವೃತ್ತಿಯನ್ನು ವೈಯಕ್ತಿಕ ಜೀವನವನ್ನು ಒಂದಾಗಿ ನೋಡದೆ ಕೆಲಸ ನಿಭಾಯಿಸುವ ಚಾಕಚಕ್ಯತೆ ಅವನಲ್ಲಿತ್ತು. ವೈಯಕ್ತಿಕ ವಿಷಯವನ್ನು ತಲೆಯಲ್ಲಿ ತುಂಬಿಕೊಂಡು ಕಂಪನಿಗೆ ಕೆಲಸವನ್ನು ಕೈಬಿಡುವಷ್ಟು ಪ್ರಬುದ್ಧನಲ್ಲ ಅವನು. ಭೂಮಿಯೊಂದಿಗೆ ಮಾತನಾಡದೆ 2 ದಿನ ಕಳೆದಿದ್ದವು. ಕಣ್ಣೆದುರು ಇರ್ತಾಳಾದರೂ ಈ ಮೌನ ನೋವು ನೀಡುತ್ತಿತ್ತು. ಅವಳಂತೂ ಸೋಲುವ ಲಕ್ಷಣ ಕಾಣುತ್ತಿಲ್ಲ. ಈ ವಿಷಯದಲ್ಲಿ ದೃಢವಾಗಿ ಹಠ ಹೊತ್ತು ನಿಂತು ಬಿಟ್ಟಿದ್ದಾಳವಳು. ತಾನೇ ಸೋಲಬೇಕು ಎಂದುಕೊಂಡ ಸೂರ್ಯ ಸಂಜೆ ಭೂಮಿಯ ಜೊತೆ ಮಾತನಾಡಬೇಕೆಂದು ನಿರ್ಧರಿಸಿದವನು ಎಷ್ಟು ಹಠ ಈ ಹುಡುಗಿಗೆ ಯೋಚಿಸುತ್ತಾ ಮೊಬೈಲ್ನ ಪರದೆ ನೋಡಿದವನಿಗೆ ಅವಳ ಫೋಟೋ ಕಂಡಿತ್ತು. ಹಠ ತಾನೇನು ಕಡಿಮೆ ಹಠ ಮಾಡುತ್ತಿದ್ದೇನೆ ಯೋಚಿಸಿದಾಗ ನಗು ಬಂದಿತು. 2 ದಿನ ರಾತ್ರಿ ಪೂರ್ತಿ ಇದೇ ಯೋಚನೆ. ತಾಯಿಯ ಜೊತೆ ಕಳೆದ ದಿನಗಳು, ಆಕೆ ಮಾಡುತ್ತಿದ್ದ ಕೆಲಸ, ಆಗಾಗ ಬರುತ್ತಿದ್ದ ವ್ಯಕ್ತಿ, ತಾನೇ ತಂದೆ ಎನ್ನುವ ವ್ಯಕ್ತಿಯನ್ನು ಇಷ್ಟು ದ್ವೇಷಿಸುತ್ತೇನೆ. ತಾಯಿಯ ಸಾವಿಗೆ ಕಾರಣ ಅವರೇ ಎಂದಿಲ್ಲವೇ? ಆದರೆ ಈಗ ಸತ್ಯ ಬೇರೆ ಇದೆ ಎಂದು ಹೇಳುತ್ತಿದ್ದಾರಲ್ಲ, ಅವರ ಮಾತನ್ನು ನಂಬುವುದಾದರೂ ಹೇಗೆ? ಆ ವ್ಯಕ್ತಿ ನಂಬಿಕೆಗೆ ಅರ್ಹರೇ? ಯೋಚನೆಯಲ್ಲಿ ಮುಳುಗಿದ್ದ ಸೂರ್ಯ ರವಿಯ ಧ್ವನಿಗೆ ಎಚ್ಚೆತ್ತನು. ಸರ್, ನೀವು ಕೇಳಿದ ಫೈಲ್ಸ್. ರವಿ ಫೈಲ್ಗಳನ್ನು ಟೇಬಲ್ ಮೇಲಿಟ್ಟನು. I am sorry. Thank you Ravi. ಎಚ್ಚೆತ್ತು ನುಡಿದ ಸೂರ್ಯನ ನೋಡಿ ತಲೆ ಕೆರೆದುಕೊಂಡು ಆಚೆ ಹೋದನು ರವಿ. ಯಾಕೋ ಇತ್ತೀಚೆಗೆ ಬಾಸ್ ವಿಚಿತ್ರವಾಗಿ ಆಡುತ್ತಿದ್ದಾರೆ ಎನಿಸಿತ್ತವನಿಗೆ. ಸಂಜೆ ಭೂಮಿಯ ಮನೆಯತ್ತ ಕಾರನ್ನು ತಿರುಗಿಸಿದನು ಸೂರ್ಯ. ಇಂದು ಇಬ್ಬರ ನಡುವೆ ಆವರಿಸಿರುವ ಮೌನಕ್ಕೆ ಕೊನೆ ಹಾಡಲೇಬೇಕೆಂದು ನಿರ್ಧರಿಸಿದ್ದನವ. ಮೊದಲು ಭೂಮಿ ಜೊತೆ ಮಾತನಾಡಬೇಕು, ನಂತರ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿದರಾಯಿತು. ನನ್ನ ನಿರ್ಲಕ್ಷ್ಯ ಹೀಗೆ ಮುಂದುವರಿದರೆ ಅವರೇ ನನ್ನಿಂದ ದೂರ ಹೋಗ್ತಾರೆ ಯೋಚಿಸುತ್ತಾ ಮನೆ ತಲುಪಿದ್ದನು. ಶಾರದಮ್ಮನವರೊಂದಿಗೆ ಮಾತನಾಡುತ್ತಾ ಮನೆ ಒಳಗೆ ಕಾಲಿಟ್ಟ ಸೂರ್ಯನಿಗೆ ಹಾಲ್ನಲ್ಲಿ ಕೆಟ್ಟು ಹೋಗಿದ್ದ ಬಲ್ಪನ್ನು ಬದಲಿಸುತ್ತಿದ್ದ ಸತ್ಯಮೂರ್ತಿ ಕಂಡರು. ಕುರ್ಚಿ ಮೇಲೆ ನಿಂತು ಕಷ್ಟಪಟ್ಟು ಬಲ್ಬ್ ಬದಲಿಸುತ್ತಾ ಪ್ರಯತ್ನಿಸುತ್ತಿದ್ದವರನ್ನೇ ನೋಡಿದನು. ಅದು ಬಲ್ಬ್ ಹಾಳಾಗಿತ್ತು, ನಾನೇ ಮಾಡ್ತೀನಿ ಅಂತ ಮಾಡ್ತಿದ್ದಾರೆ ಅವರ ನೋಟ ಕಂಡು ಹೇಳಿದರು. ಅಜ್ಜಿ, ಒಂದು ಲೋಟ ಸ್ಟ್ರಾಂಗ್ ಟೀ ವಿನಂತಿಸಿಕೊಂಡವನ ಮಾತಿಗೆ ತಲೆಯಾಡಿಸಿ ಅಡುಗೆ ಮನೆಗೆ ಹೋದರು ಶಾರದಾ. ಅವರು ಹೋದ ನಂತರ ಅತ್ತಿತ್ತ ನೋಡಿ ಸತ್ಯಮೂರ್ತಿ ಅವರ ಬಳಿ ಹೋಗಿ ನಿಂತನು. ನಿಂತಲ್ಲಿಂದಲೇ ಕೆಳಗೆ ಬಗ್ಗಿ ನೋಡಿ ಮುಗುಳ್ನಕ್ಕರು ಸತ್ಯಮೂರ್ತಿ. ಮಗ ತಮ್ಮ ಬಳಿ ಬಂದು ನಿಂತಿದ್ದೇ ಅತೀವ ಆಶ್ಚರ್ಯ ನೀಡಿತ್ತವರಿಗೆ. ಅವರ ನಗುವಿಗೆ ಪ್ರತಿ ನಗು ಬೀರದೆ ಅದು ಹಾಗಲ್ಲ ಎಂದನಷ್ಟೆ. ಸೂರ್ಯ ಏನಾದರೂ ಹೇಳಿದ್ಯಾ? ಅವನ ಮಾತು ಸರಿಯಾಗಿ ಕೇಳಿರಲಿಲ್ಲ ಅವರಿಗೆ. ಮಿಸ್ಟರ್ ಸತ್ಯಮೂರ್ತಿ, ಅದು ಹಾಗಲ್ಲ, ಕೆಳಗೆ ಇಳಿಯಿರಿ ಸ್ವಲ್ಪ ಜೋರಾಗಿ ಹೇಳಿದನು. ತಟ್ಟನೆ ಕೆಳಗಿಳಿದು ಅವನ ಕೈಗೆ ಬಲ್ಬ್ ಕೊಟ್ಟರು ಸತ್ಯಮೂರ್ತಿ. ಪಟಪಟನೆ ಹಾಳಾಗಿದ್ದ ಬಲ್ಬ್ ತೆಗೆದು ಅವರ ಕೈಗಿಟ್ಟು ಹೊಸದನ್ನು ಜೋಡಿಸಿ ಕೆಳಗೆ ಇಳಿದನು. ತುಂಬ ಚುರುಕು ನನ್ನ ಮಗ ಮನದಲ್ಲೇ ಬೀಗಿದ ಸತ್ಯಮೂರ್ತಿ ತುಂಬು ಮಮತೆಯಿಂದ ಅವನನ್ನು ಕರೆದರು. ಸೂರ್ಯ, ಒಂದು ಬಾರಿ ನನ್ನ ಮಾತು ಕೇಳು ಎಂದವರ ಮಾತಿಗೆ ತಟ್ಟನೆ ತಿರುಗಿ ನೋಡಿ ಜೇಬಿನಲ್ಲಿ ಕೈ ಇಟ್ಟುಕೊಂಡು ನಿಂತನು. ಕೇಳಿದರೆ ಏನು ಹೇಳ್ತೀರಾ? ನನ್ನ ತಪ್ಪಿಲ್ಲ ಅಂತ ತಾನೆ? ತಪ್ಪಿಲ್ಲ ಅಂದರೆ ಸರಿ. ಈಗ ನನ್ನಮ್ಮ ಮರಳಿ ಬರ್ತಾರಾ? ನನಗೆ ಸಿಗದೇ ಇರುವ ಪ್ರೀತಿ ಸಿಗುತ್ತಾ? ನೀವು ಲೇಖಕರು ಅಲ್ವಾ? ನಿಮ್ಮ ಕಥೆಗಳಲ್ಲಿ ಮಾತ್ರ ನಾಯಕರು ಇರ್ತಾರೆ ಅನಿಸುತ್ತೆ. ನಿಜ ಜೀವನದಲ್ಲಿ ನೀವು ಏನಾಗಿದ್ದೀರಿ ಅಂತ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡಿಕೊಳ್ಳಿ. ನನ್ನ ಪಾಲಿನ ದೊಡ್ಡ ಖಳನಾಯಕ ನೀವು, ಕಟುವಾಗಿ ನುಡಿದನು ಸೂರ್ಯ. ಸೂರ್ಯನ ಜೊತೆ ಮಾತನಾಡಬೇಕೆಂದು ಆಚೆ ಬಂದ ಭೂಮಿಗೆ ಅವನು ತಂದೆಗೆ ಸಹಾಯ ಮಾಡುತ್ತಿರುವುದನ್ನು ಕಂಡು ಖುಷಿಯಾಗಿತ್ತು. ಹಾಗೆ ಬಾಗಿಲಿಗೆ ಹೊರಗೆ ಕೈಕಟ್ಟಿ ನಿಂತು ಅವನನ್ನೇ ನೋಡುತ್ತಾ ನಿಂತಿದ್ದಳು. ಕ್ಷಣಗಳ ಅಂತರದಲ್ಲಿ ಅವನಾಡಿದ ಮಾತುಗಳು ಬೇಸರ ತರಿಸಿದ್ದವು. ಅವನ ಪಕ್ಕದಲ್ಲಿ ಹಾದು ಹೋಗಿ ಬನ್ನಿ ಅಂಕಲ್ ಎಂದು ಸತ್ಯಮೂರ್ತಿ ಅವರನ್ನು ಒಳಗೆ ಕರೆದುಕೊಂಡು ಹೋದ ಭೂಮಿ ಸೂರ್ಯನ ಹಾಜರಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದಂತೆ ನಟಿಸಿದಳು. ಏನೋ ಯೋಚಿಸಿ ಬಂದವ ಇನ್ನೇನು ನಡೆದಾಗ ಕೈ ಮುಷ್ಟಿ ಮಾಡಿ ಛೇ ಎಂದುಕೊಳ್ಳುತ್ತಾ ಹೊರಹೋದನು. ಅವನಿಗಾಗಿ ಟೀ ತೆಗೆದುಕೊಂಡು ಬಂದ ಶಾರದ ಪೆಚ್ಚಾಗಿ ನಿಂತು ಬಿಟ್ಟರು. ಒಟ್ಟಿನಲ್ಲಿ ಸೂರ್ಯ ಮತ್ತು ಭೂಮಿ ನಡುವಿನ ಮೌನ ಮುಂದುವರೆದಿತ್ತು. ಭೂಮಿ ಕೈಗೆ ಗಾಯ ಆಗಿದೆ ಅಂತ ಕೆಲಸ ಕಡಿಮೆ ಆಗಿತ್ತು ಗೊತ್ತಾ? ಮಧ್ಯಾಹ್ನದ ಮೇಲೆ ಲೀವ್ ಬೇರೆ. ಬಾಸ್ ಅವರೇ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಅಬ್ಬಾ, ಏನು ಕೇರ್ ಅಂತೀರಾ? ಬಾಸ್ಗೆ ಭೂಮಿಯ ಮೇಲೆ ಸಾಫ್ಟ್ ಕಾರ್ನರ್ ಇದೆ ಅಂತ ನಾನು ಆವತ್ತೇ ಹೇಳಿರಲಿಲ್ವಾ? ಸಮಥಿಂಗ್ is there. ಆಫೀಸ್ನ ಚೇಂಬರ್ ಒಂದರಲ್ಲಿ ಗುಸುಗುಸು ಕೇಳುತ್ತಿದ್ದವು. ಮೂರು ಜನ ಹೆಂಗಳೆಯರ ಆ ದಿನದ ಮಾತಿಗೆ ವಿಷಯವಾಗಿದ್ದರು ಭೂಮಿ ಮತ್ತು ಸೂರ್ಯ. ನಾನು ಅದೇ ಅನ್ಕೊಂಡೆ, ನಮಗೆ ಗಾಯ ಆಗಿದ್ರೆ ಈ ರೀತಿ ಯಾರು ಕೇರ್ ಮಾಡ್ತಾರೆ? ನಮ್ಮ ಕೆಲಸ ನಾವೇ ಮಾಡಬೇಕು. ಗೀತಾಳ ಮಾತಿಗೆ ಉಳಿದವರು ಹೂಗುಟ್ಟಿದ್ದರು. ಗುಸುಗುಸು ಎಂದು ಆರಂಭವಾಗಿದ್ದ ಅವರ ಮಾತುಕತೆ ಬರುಬರುತ್ತಾ ಜೋರಾಗಿತ್ತು. ಪಕ್ಕದ ಚೇಂಬರ್ನಲ್ಲಿರುವ ಭೂಮಿಗೆ ತಮ್ಮ ಮಾತುಗಳು ಕೇಳಲಿ ಎಂದೇ ಮಾತನಾಡುತ್ತಿದ್ದರವರು. ಅವರ ಮಾತು ಕೇಳಿಯೂ ಕೇಳದಂತೆ ಲ್ಯಾಪ್ಟಾಪ್ನಲ್ಲಿ ದೃಷ್ಟಿ ನೆಟ್ಟು ಕೂತಿದ್ದಳು ಭೂಮಿ. ಹಾಗೆ ಕಣೆ, ಒಬ್ಬೊಬ್ಬರ ಅದೃಷ್ಟ ಗೀತಾ ಮತ್ತೆ ನುಡಿದಳು. ಅಲ್ಲೇ ಹಾದು ಹೋಗುತ್ತಿದ್ದ ಸೂರ್ಯನ ಕಿವಿಗೆ ಇವರ ಮಾತುಗಳು ಬಿದ್ದಾಗ ಅವನ ಹೆಜ್ಜೆಗಳು ತಟಸ್ಥವಾದವು. ಬಾಸ್ ಮತ್ತೆ ಭೂಮಿ ಮಧ್ಯೆ ಏನೋ ನಡೀತಾ ಇರಬಹುದು ಪಲ್ಲವಿ ಕೇಳಿದಳು. ಅವರ ಮಾತನ್ನು ಕೇಳಿದ ಸೂರ್ಯ ಪಕ್ಕದಲ್ಲಿ ಚೇಂಬರ್ನತ್ತ ನೋಡಿದನು. ಮಾತುಗಳು ಕೇಳಿದರೂ ಕೇಳದಂತೆ ಕುಳಿತಿದ್ದ ಭೂಮಿ ಕಂಡಳು. 3 ದಿನದ ಮೌನ, ವೈಯಕ್ತಿಕ ಚಿಂತೆ, ಕೆಲಸದ ಒತ್ತಡ, ಈಗ ಇವರುಗಳ ಅನಾವಶ್ಯಕ ಮಾತುಗಳನ್ನು ಕೇಳಿ ತಲೆ ಸಿಡಿದಂತವನಿಗೆ. ಒಂದು ಕ್ಷಣವೂ ಯೋಚಿಸದೆ ಅವರೆದುರು ಹೋಗಿ ನಿಂತನು. ಮಾತಿನಲ್ಲಿ ಮುಳುಗಿದ್ದ ಮೂರು ಜನ ಒಮ್ಮೆಲೆ ಎದುರಿಗೆ ಬಂದು ನಿಂತ ಬಾಸ್ ನೋಡಿ ಮೇಲೆದ್ದು ಭಯದಲ್ಲಿ ಉಗುಳು ನುಂಗಿದರು.
ಏನು ಮಾತಾಡ್ತಾ ಇದ್ರಿ? ಸೂರ್ಯ ಹುಬ್ಬುಗಂಟಿಗೆ ಪ್ರಶ್ನಿಸಿದಾಗ ಮೂವರು ಮುಖಮುಖ ನೋಡಿಕೊಂಡರು. ತಮ್ಮ ಮಾತುಗಳಿಂದ ಭೂಮಿಗೆ ಕಿರಿಕಿರಿಯಾಗಲಿ ಎಂದು ಮಾತನಾಡುತ್ತಿದ್ದರವರಿಗೆ ಸೂರ್ಯನ ಕಿವಿಗೆ ಅವು ಬೀಳಬಹುದು ಎಂಬ ಸಣ್ಣ ಯೋಚನೆ ಕೂಡ ಇರಲಿಲ್ಲ. ಬಾಸ್, ಅದು ಏನಾದರೂ ಒಂದು ಸುಳ್ಳು ಹೇಳಿ ತಪ್ಪಿಸಿಕೊಳ್ಳಬೇಕು ಎಂದು ರಾಗ ಎಳೆದಳು ಪಲ್ಲವಿ. ಏನು ಮಾತಾಡ್ತಾ ಇದ್ರಿ ಅಂತ ಕೇಳಿದೆ. ಸೂರ್ಯನ ಜೋರು ಧ್ವನಿಗೆ ಎಲ್ಲರ ಗಮನ ಅತ್ತ ಹರಿದಿತ್ತು. ಬಾಸ್, ನಾವು ಭೂಮಿ, ಗೀತಾ ತಡವರಿಸಿದಳು. ನನ್ನ ಮತ್ತೆ ಭೂಮಿ ಮಧ್ಯೆ ಏನು ನಡೀತಾ ಇದೆ ಅಂತ ಗೊತ್ತಾಗಬೇಕಾ? ಇರುವ ಕೆಲಸಕ್ಕಿಂತ ನಿಮಗೆ ಆ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ಜಾಸ್ತಿ ಇದೆ. ಅದಕ್ಕೆ ವರ್ಕಿಂಗ್ ಅವರ್ಸ್ನಲ್ಲಿ ಅದರ ಬಗ್ಗೆ ಮಾತಾಡ್ತಾ ಇದ್ದೀರಾ. ಇನ್ನೊಬ್ಬರ ಬಗ್ಗೆ ಗಾಸಿಪ್ ಮಾಡೋದು ಅಷ್ಟೇ ಮುಖ್ಯ ನಿಮಗೆ. ಅದು ಅವರ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋ ಯೋಚನೆ ಇಲ್ಲವೇ ಇಲ್ಲ. ಸರಿ, ನಿಮ್ಮ ಅನುಮಾನಗಳಿಗೆ ಉತ್ತರ ಕೊಡುವ ಕೆಲಸ ನನ್ನದು. ಈಗ ನಡೀತಾ ಇರುವ ಪ್ರಾಜೆಕ್ಟ್ ಕೆಲಸ ಮುಗಿದ ಮೇಲೆ ನನ್ನ ಕಡೆಯಿಂದ ಪಾರ್ಟಿ ಅರೇಂಜ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಆಮಂತ್ರಣ ಬರುತ್ತೆ. ಅಫ್ಕೋರ್ಸ್ ನಿಮಗೂ ಕೂಡ. ತಪ್ಪದೆ ಬನ್ನಿ, ಅಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಸೂರ್ಯನ ಮಾತು ಕೇಳಿದ ಎಲ್ಲರೂ ಆಶ್ಚರ್ಯದಲ್ಲಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ ನಿಂತರು. ಸ್ವಲ್ಪ ದಿನಗಳಿಂದ ಎಲ್ಲರ ಮನದಲ್ಲೂ ಭೂಮಿಯನ್ನು ಸೂರ್ಯ ತುಂಬ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಾನೆ ಎನ್ನುವ ಭಾವವಿದ್ದರೂ ಅವರ ವಿಷಯ ನಮಗೆ ಯಾಕೆ ಎಂದು ಸುಮ್ಮನೆ ಉಳಿದಿದ್ದರು. ಈಗ ಆಕಸ್ಮಿಕವಾಗಿ ಮಾತನಾಡಿದವರಿಗೆ ಸೂರ್ಯ ಕೊಟ್ಟ ಉತ್ತರ ನಿಜಕ್ಕೂ ಆಶ್ಚರ್ಯವನ್ನುಂಟು ಮಾಡಿತು. ಭೂಮಿ, ಕಮ್, ಸೂರ್ಯ ಗಂಭೀರವಾಗಿ ಕರೆದಾಗ ಅವನ ಪಕ್ಕ ಹೋಗಿ ನಿಂತಳು ಭೂಮಿ. ಒಂದು ಕ್ಷಣವೂ ಯೋಚಿಸದೆ ಅವಳ ಕೈಗೆ ಕೈ ಬೆಸೆದ ಸೂರ್ಯ ಎಲ್ಲರತ್ತಲೂ ನೋಡಿ ಮುಂದೆ ಹೆಜ್ಜೆ ಇಟ್ಟನು. ಕಾರ್ನ ಬಳಿ ತಲುಪುವ ತನಕ ಭೂಮಿ ಸೂರ್ಯನಿಂದ ದೃಷ್ಟಿ ಕದಲಿಸಲಿಲ್ಲ. ನನ್ನ ಹುಡುಗ ಎಲ್ಲರೆದುರು ಧೈರ್ಯವಾಗಿ ನನ್ನ ಕೈ ಹಿಡಿದು ನಡೆಯಬೇಕು, ಆ ಹಿಡಿತದಲ್ಲಿ ಭರವಸೆ ತುಂಬಿರಬೇಕು ಎಂದು ಗೆಳತಿಯರೆದುರು ಹೇಳಿದ್ದು ನೆನಪಾಗಿ ಕಣ್ಣು ತುಂಬಿ ಬಂದವು. ಸೂರ್ಯ ಕೈಬಿಟ್ಟು ತನ್ನತ್ತ ತಿರುಗಿದಾಗ ಕಣ್ಣೀರು ಮಿಡಿಯುತ್ತಾ ಅವನೆದೆಗೆ ಹೊರಗಿದ್ದಳು. I really sorry boss, ತುಂಬ ನೋವು ಕೊಟ್ಟು ಬಿಟ್ರೆ ನಿಮಗೆ. 3 ದಿನ ಅಲ್ಲ, ನಿಮ್ಮ ಜೊತೆ ಮಾತನಾಡದೆ 3 ಗಂಟೆ ಕೂಡ ಇರೋಕ್ಕಾಗಲ್ಲ ನನಗೆ. ನನಗೆ ಇಷ್ಟು ನೋವಾಗಿರುವಾಗ ಇನ್ನು ನೀವು ನನ್ನಲ್ಲಿ ತಾಯಿ ಕಂಡು ಗುಣ ಕಂಡಿರಿ. ಆದರೆ ನಾನು ಅಂದುಕೊಂಡ ಹಾಗೆ ನಿಮ್ಮನ್ನು ಮಗುವಿನ ಥರ ಜೋಪಾನ ಮಾಡಲಿಲ್ಲ. ನನ್ನನ್ನು ಕ್ಷಮಿಸಿಬಿಡಿ, ಇನ್ಯಾವತ್ತೂ ಈ ರೀತಿ ತಪ್ಪು ಮಾಡಲ್ಲ, ಬಿಕ್ಕಳಿಸುತ್ತಾ ನುಡಿದಳು. 3 ದಿನದ ಮೌನ ಅವಳಿಗೆ ಎಷ್ಟು ನೋವು ನೀಡಿತ್ತೆಂದು ಅವಳ ಮಾತಿನಲ್ಲಿ ಅರ್ಥವಾಗುತ್ತಿತ್ತು. ಮೌನವಾಗಿ ಅವಳ ತಲೆ ಸವರಿ ಲಘುವಾಗಿ ಆಲಂಗಿಸಿದ ಸೂರ್ಯನ ಕಣ್ಣಲ್ಲೂ ಸಣ್ಣದಾಗಿ ನೀರಿತ್ತು. ಅವನು ಕೂಡ ಆ ವಿರಹವನ್ನು ಸಹಿಸಿದವನೇ ಅಲ್ಲವೇ? ಸಾಕು ಭೂಮಿ, ಅಳಬೇಡ, ಹುಡುಗಿ ಅಳು ನಿಲ್ಲದಾದಾಗ ಮಾತನಾಡಿದನು. ನೀವು ಕ್ಷಮಿಸಿದ್ದೀನಿ ಅಂತ ಹೇಳಲೇ ಇಲ್ಲ, ಎದೆಗೊರಗೆಯೇ ನುಡಿದನು. ನನ್ನದು ತಪ್ಪಿದೆ ಇದರಲ್ಲಿ, ಅಲ್ಲಿಗಿಲ್ಲಿಗೆ ಸರಿಯಾಯಿತು. I am also sorry, ಓಕೆನಾ? ಈಗ ನಿನ್ನ ಬಾಸ್ ಹೇಳ್ತಾ ಇರೋದು, ಅಳು ನಿಲ್ಲಿಸು. ಅವಳನ್ನು ದೂರ ಸರಿಸಿ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ನುಡಿದನು. ಆಗಲೂ ಹುಡುಗಿಯ ಅಳು ನಿಲ್ಲದಾದಾಗ I said stop crying ಎನ್ನುತ್ತಾ ಹೆಬ್ಬೆರಳಿನಿಂದ ಕಣ್ಣೀರು ತೊಡೆದನು. ಓಕೆ ಬಾಸ್, ಮೆಲ್ಲಗೆ ನಗು ಅರಳಿಸಿತು ಹುಡುಗಿ. ಮನೆಗೆ ಹೋಗೋದಾ? ಸೂರ್ಯ ಕೇಳಿದಾಗ ಅಡ್ಡಡ್ಡ ತಲೆಯಾಡಿಸಿ ದೇವಸ್ಥಾನಕ್ಕೆ ಹೋಗೋಣ ಎಂದಳು. ಓಕೆ ಮೇಡಮ್, ಛೇಡಿಸುವ ಧ್ವನಿಯಲ್ಲಿ ಹೇಳಿ ಕಾರ್ ಸ್ಟಾರ್ಟ್ ಮಾಡಿದನು ಸೂರ್ಯ.
15 ನಿಮಿಷಗಳ ನಂತರ ದೇವಸ್ಥಾನದ ಮುಂದೆ ನಿಂತಿದ್ದರವರು. ಮುಗುಳುನಗೆ ಬೀರುತ್ತಾ ಹೊರಟ ಭೂಮಿಯನ್ನು ಹಿಂಬಾಲಿಸಿದನು ಸೂರ್ಯ. ಪೂಜೆ ಸಾಮಗ್ರಿಗಳನ್ನು ಅರ್ಚಕರ ಕೈಗಿಟ್ಟು ಸೂರ್ಯನ ಹೆಸರಿನಲ್ಲಿ ಪೂಜೆ ಮಾಡಿಸಿದ ಭೂಮಿ ಆರತಿ ತಟ್ಟೆಯಿಂದ ತೆಗೆದುಕೊಂಡು ತಾನೇ ಅವನ ಹಣೆಗಿಟ್ಟಳು. ಕುಂಕುಮ ಕಣ್ಣೊಳಗೆ ಹೋಗದಂತೆ ಕೈ ಅಡ್ಡ ಹಿಡಿದು ಮೃದುವಾಗಿ ಗಾಳಿ ಊದಿದ ಹುಡುಗಿಯನ್ನು ತನ್ಮಯತೆಯಿಂದ ನೋಡಿದ ಸೂರ್ಯ, ನಿನ್ನ ಈ ಗುಣಗಳೇ ನನಗೆ ತುಂಬ ಇಷ್ಟವಾಗಿದ್ದು ಮುದ್ದು. ನಿಜ ಹೇಳಲ, ಈ ಗುಣಗಳು ನಿನ್ನನ್ನು ಇತರರಿಗಿಂತ ಭಿನ್ನವಾಗಿಸುತ್ತವೆ ಎಂದನು. ದೇವಸ್ಥಾನದಲ್ಲಿ ದೇವರ ಹತ್ತಿರ ಬೇಡಿಕೊಳ್ಳಬೇಕು. ಶ್ ಬಾಯಿ ಮೇಲೆ ಬೆರಳಿಟ್ಟು ಸನ್ನೆ ಮಾಡಿದಳು ಭೂಮಿ. ವಿಧೇಯ ವಿದ್ಯಾರ್ಥಿಯಂತೆ ತಲೆಯಾಡಿಸಿ ಜಗನ್ಮಾತೆಯನ್ನು ನೋಡುತ್ತಾ ಕೈಮುಗಿದು ಸೂರ್ಯ 3 ದಿನಗಳಿಂದ ಇಬ್ಬರ ನಡುವೆ ಆವರಿಸಿದ ಮೌನ ಹಿಮದಂತೆ ಕರಗಿ ನೀರಾಗಿತ್ತು. ತಗೋಳಿ ಪ್ರಸಾದವನ್ನು ಸೂರ್ಯನ ಕೈಗಿಟ್ಟು ಪಕ್ಕದಲ್ಲಿ ಕುಳಿತಳು ಭೂಮಿ. Thank you ಮುದ್ದು. 3 ದಿನಗಳಿಂದ ಸರಿಯಾಗಿ ನಿದ್ದೆ ಇಲ್ಲ. ತಲೆ ತುಂಬ ಬರೀ ಯೋಚನೆಗಳು. ದೇವಸ್ಥಾನಕ್ಕೆ ಬಂದಿದ್ದು ಒಂದು ರೀತಿ ನೆಮ್ಮದಿ ಕೊಟ್ಟು ಸೂರ್ಯನ ಮನದಲ್ಲಿ ಏನೋ ಹಿತವಾದ ಭಾವ ಆವರಿಸಿತು. Thanks ಹೇಳಬೇಡ, ನೀವು ಏನು ಯೋಚನೆ ಮಾಡಿದ್ರಿ ಅಂತ ಹೇಳಿ. ನಿಮಗೆ ತಂದೆಯ ಮೇಲೆ ಇರೋದು ಕೋಪ ಮಾತ್ರನಾ ಅಥವಾ ದ್ವೇಷ ಕೂಡ ಇದೆಯಾ? ನಿಮಗೆ ಯಾವತ್ತೂ ತಂದೆಯ ಪ್ರೀತಿ ಬೇಕು ಅಂತ ಅನಿಸಲೇ ಇಲ್ಲವಾ? ಅವರು ಕ್ಷಮಿಸಲು ಆಗಲೇ ಇರುವಂತಹ ತಪ್ಪು ಮಾಡಿದ್ದಾರಾ? ವಸ್ತುವೇ ಆಗಲಿ ವ್ಯಕ್ತಿಯೇ ಆಗಲಿ ನಮ್ಮ ಜೊತೆ ಇದ್ದಾಗ ಅವರ ಬೆಲೆ ತಿಳಿಯುವುದಿಲ್ಲ ಅಂತಾರೆ. ನಿಜ ಅದು. ಈಗ ನನ್ನಲ್ಲಿ ನೋಡಿ, ತಾಯಿ ಪ್ರೀತಿ ಬೇಕು ಅಂದರೂ ಸಿಗಲ್ಲ. ನೀವ್ಯಾಕೆ ಕಣ್ಣೆದುರು ಇರುವ ಪ್ರೀತಿಯನ್ನು ದೂರ ತಳ್ತಾ ಇದ್ದೀರಾ? ಮೊದಲನೇ ಭೇಟಿಯಲ್ಲಿ ನಾನು ಊಹಿಸಿದಷ್ಟು ಒರಟಲ್ಲ ನೀವು. ಆದರೆ ತಂದೆಯ ವಿಷಯ ಬಂದಾಗ ಮಾತ್ರ ಕಠೋರವಾಗ್ತೀರಿ. ತಾಯಿಯ ಭಾವನೆಗೆ ಧಕ್ಕೆ ಆಗುತ್ತೆ ಅಂತ ಅವರ ಫೋಟೋವನ್ನು ಅರಿಯದೆ ಇಟ್ಟುಕೊಂಡ ನಿಮಗೆ ಈಗ ನಿಮ್ಮ ನಡೆಯಿಂದ ತಾಯಿಗೆ ನೋವಾಗುತ್ತೆ ಅಂತ ಯಾಕೆ ತಿಳಿಯುತ್ತಿಲ್ಲ? ಪತಿ ಮಗ ಒಟ್ಟಿಗೆ 100 ಕಾಲ ಸುಖವಾಗಿ ಬಾಳಬೇಕೆಂದು ಕನಸು ಕಟ್ಟಿದ್ದ ಆ ಹೃದಯಕ್ಕೆ ನಿಮ್ಮ ವರ್ತನೆ ಎಷ್ಟು ನೋವು ಮಾಡಿರಬಹುದು ಅಂತ ಯೋಚನೆ ಮಾಡಿದ್ದೀರಾ? ದೂರದಿಂದಲೇ ನಿಮ್ಮನ್ನು ನೋಡುತ್ತಿರುವ ತಾಯಿಗೆ ನೀವೇ ನೋವು ಕೊಡ್ತಾ ಇದ್ದೀರಾ? ಇದಂತೂ 100ಕ್ಕೆ 100ರಷ್ಟು ಸತ್ಯ. ಇದರ ಮೇಲೆ ನಿಮ್ಮಿಷ್ಟ. ಅವತ್ತು ನೀವೇ ಹೇಳಿದ್ದೀರಿ, ಏನೇ ಗೊಂದಲ ಸಮಸ್ಯೆ ಇದ್ದರೂ ಕುಳಿತು ಮಾತನಾಡಿ ಬಗೆಹರಿಸಿಕೊಳ್ಳಬೇಕು, ಆಗಲೇ ಎಲ್ಲ ಸಂಬಂಧಗಳು ಸುಂದರ ಅಂತ. ಈಗ ನೀವೇ ಅದನ್ನು ಮರೆತು ಹಠ ಸಾಧಿಸುತ್ತಿದ್ದೀರಿ. ಸರಿ, ಬನ್ನಿ ಹೋಗೋಣ. ತನ್ನ ಮನದಲ್ಲಿದ್ದ ಮಾತುಗಳು ಮೃದುವಾಗಿ ಸೂರ್ಯ ತನ್ನನ್ನೇ ಪ್ರಶ್ನಿಸಿಕೊಳ್ಳುವಂತೆ ಹೇಳಿದ ಭೂಮಿ ಅದೇ ಶಾಂತತೆಯಿಂದ ಎದ್ದು ನಿಂತಳು. ಬನ್ನಿ ಹೋಗೋಣ. ಇನ್ನು ಕುಳಿತಿದ್ದ ಸೂರ್ಯನತ್ತ ಕೈ ಚಾಚಿದಳು. ಹಾ, ಎಚ್ಚೆತ್ತ ಸೂರ್ಯ ಅವಳ ಕೈ ಹಿಡಿದು ಹೊರಟನು. ತಗೊಳ್ಳಿ ಈ ಬುಕ್ ಒಂದು ಸಾರಿ ಓದಿ, ಯಾರು ಬರೆದಿದ್ದು ಎನ್ನುವ ಯೋಚನೆ ಬೇಡ. ಸತ್ಯಮೂರ್ತಿ ಬರೆದ ಪುಸ್ತಕವನ್ನು ಮುಂದೆ ಚಾಚಿದಳು ಭೂಮಿ. ಮರು ಮಾತನಾಡದೆ ಪಡೆದುಕೊಂಡ ಸೂರ್ಯ ಖಂಡಿತ ಓದ್ತೀನಿ ಎಂದನು. ದಾರಿಯುದ್ದಕ್ಕೂ ಭೂಮಿ ಮಾತಿಗೆ ಹೂಗುಟ್ಟುತ್ತಿದ್ದ ಸೂರ್ಯನಿಗೆ ಅವಳೇನು ಹೇಳುತ್ತಿದ್ದಾಳೆಂದು ಖಂಡಿತ ತಿಳಿದಿರಲಿಲ್ಲ. ಅವನು ಬೇರೆಯದೇ ಯೋಚನೆಯಲ್ಲಿ ಮುಳುಗಿದ್ದನು.
ಹಬ್ಬ ಎಲ್ಲ ಸರಿ ಆಯ್ತಾ? ಒಟ್ಟಿಗೆ ಮನೆಯೊಳಗೆ ಕಾಲಿಟ್ಟ ಜೋಡಿಯನ್ನು ನೋಡಿ ದೃಷ್ಟಿ ತೆಗೆದರು ಶಾರದಾ. ಎಷ್ಟು ಚೆನ್ನಾಗಿದೆ ಜೋಡಿ, ಯಾರ ದೃಷ್ಟಿ ಬಿದ್ದಿತೋ? ಶಾರದಮ್ಮನ ಮಾತಿಗೆ ಒಳಗಿನಿಂದ ಬಂದ ಹಾಸಿನಿ ನಮ್ಮದೇ ಬಿದ್ದಿರುತ್ತೆ ಎಂದಳು. ಅರೆ ಪುಟ್ಟಿ, ನೀನ್ಯಾವಾಗ ಬಂದೆ? ಸೂರ್ಯ ಕೇಳಿದನು. ನಾವು ಮಧ್ಯಾಹ್ನವೇ ಬಂದಿದ್ದು. ವಿವೇಕ್ ಅಣ್ಣನ ಹೆಗಲಿಗೆ ಜೋತು ಬಿದ್ದನು. ಊಟದ ಬಗ್ಗೆ ಓದಿನ ಬಗ್ಗೆ ಮಾತನಾಡುತ್ತಾ ಅವನ ಜೊತೆ ಕುಳಿತ ವಿವೇಕ್ ಹಾಸಿನಿ ಅಪ್ಪಿತಪ್ಪಿಯೂ ತಾವು ಸತ್ಯಮೂರ್ತಿ ಅವರನ್ನು ನೋಡಲು ಬಂದಿದ್ದೆಂದು ಹೇಳಲಿಲ್ಲ. ವೆಂಕಟೇಶ್ ಅವರು ಮನೆಗೆ ಬಂದಾಗ ಒಟ್ಟಿಗೆ ಕುಳಿತಿದ್ದ ಮಕ್ಕಳನ್ನು ನೋಡಿ ಸಂತಸದಿಂದ ನಗು ಅರಳಿಸಿ ಎಲ್ಲ ಓಕೆನಾ ಎಂದು ಕಣ್ಣಲ್ಲೇ ಮಗಳನ್ನು ಪ್ರಶ್ನಿಸಿದರು. ಅಡ್ಡಡ್ಡ ತಲೆಯಾಡಿಸಿದ ಹುಡುಗಿ ತಂದೆ ಹತ್ತಿರ ಹೋಗಿ ಆದರೂ ಒಂದು ಸರಿಯಾಗಿಲ್ಲ ಎಂದಳು. ಅದರ ಬಗ್ಗೆ ಚಿಂತೆ ಬಿಡು, ನೀನು ಸದ್ಯಕ್ಕೆ ಮಗಳ ಖುಷಿ ಮುಖ್ಯವೆಂದು ನುಡಿದ ವೆಂಕಟೇಶ್ ಭೂಮಿಯ ತಲೆ ಸವರಿ ಎಲ್ಲದಕ್ಕೂ ಸಮಯ ಬರುತ್ತೆ, ನಿನ್ನ ಪ್ರೀತಿ ಚೆನ್ನಾಗಿ ಇರಲಿ ಅಷ್ಟೇ ಎಂದು ಹೇಳಿ ಒಳಹೋದರು. ಹಾಲ್ನಲ್ಲಿ ಮಾತನಾಡುತ್ತಾ ಕುಳಿತಿದ್ದ ಮಕ್ಕಳನ್ನು ನೋಡಿ ಒಂದೆಡೆ ನಿಂತಿದ್ದ ಶಾರದ ಖುಷಿಯಿಂದ ನಿಟ್ಟುಸಿರು ಬಿಟ್ಟರೆ, ಇನ್ನೊಂದೆಡೆ ಕತ್ತಲಲ್ಲಿ ನಿಂತಿದ್ದ ಸತ್ಯಮೂರ್ತಿ ನಿರಾಶೆಯ ನಿಟ್ಟುಸಿರು ಬಿಟ್ಟರು. ಆ ನಿಟ್ಟುಸಿರಿನಲ್ಲಿ ಹಲವು ಭಾವಗಳಿದ್ದವು. ಈಗ ಮಗನ ಮುಖದ ಮೇಲಿರುವ ನಗು, ತಾನು ಎದುರು ಹೋದರೆ ಇರುವುದಿಲ್ಲ ಎನ್ನುವ ವೇದನೆ, ಇಷ್ಟು ಜನರ ನಗು ನಾನೊಬ್ಬನಿಂದ ಹಾಳಾಗಬಾರದು ಎನ್ನುವ ನೋವು, ಮಗ ಎಂದಿಗೂ ಖುಷಿಯಾಗಿರಲಿ ಎನ್ನುವ ಹರಕೆ ಇತ್ತು. ಮಗ ಖುಷಿಯಾಗಿ ಇರಬೇಕು ಅಂದರೆ ನಾನು ಅವನೆದುರು ಇರಬಾರದು ನಿರ್ಧರಿಸಿಬಿಟ್ಟರು ಸತ್ಯಮೂರ್ತಿ. ತಮ್ಮ ತಂಗಿಯನ್ನು ಮನೆಗೆ ಕರೆದುಕೊಂಡು ಹೋಗುತ್ತಿದ್ದ ಸೂರ್ಯನ ಮನದ ತುಂಬ ಒಂದೇ ಯೋಚನೆ. ಭೂಮಿಯ ಮನೆಗೆ ಹೋದಾಗಿನಿಂದ ಬರುವ ತನಕ ಸತ್ಯಮೂರ್ತಿ ಒಂದು ಬಾರಿಯೂ ಕಂಡಿರಲಿಲ್ಲ. ಆ ವ್ಯಕ್ತಿ ಮನೆಯಲ್ಲಿ ಇರಲಿಲ್ಲವಾ? ಪ್ರಶ್ನೆ ಮನದಲ್ಲಿ ಮೂಡಿದ್ದರೂ ಯಾರನ್ನು ಕೇಳಿರಲಿಲ್ಲ. ಈಗಲೂ ಅದರ ಬಗ್ಗೆ ಯೋಚಿಸುತ್ತಿದ್ದವನನ್ನು ಕರೆದನು ವಿವೇಕ್. ಅಣ್ಣ, ನಮಗೆ ಅಪ್ಪ ಅಂದರೆ ತುಂಬ ಇಷ್ಟ, ನಿನಗೆ ಇಷ್ಟ ಇಲ್ವಾ? ಪಾಪ ಅಂಕಲ್ ಮುಗ್ಧವಾಗಿ ಹೇಳಿದನು. ಅವರು ಮನೆಯಲ್ಲಿ ಇದ್ರಾ? ಕೇಳಿದನು ಸೂರ್ಯ. ಇದ್ರು, ಆಚೆ ಬಂದರೆ ನೀನು ಕೋಪ ಮಾಡ್ಕೊಂತೀಯ ಅಂತ ಬರಲಿಲ್ಲ ಹಾಸಿನಿ ಹೇಳಿದಾಗ ಸೂರ್ಯ ಮೌನವಾದನು. ಮನೆಯ ಮುಂದೆ ಹೇಳಿದ ಹಾಸಿನಿ, ಅಣ್ಣ ಸರಿಯಾಗಿ ಯೋಚನೆ ಮಾಡು, ಕೆಲವೊಂದನ್ನು ಕಳೆದುಕೊಂಡ ಮೇಲೆ ಹುಡುಕಿದರೂ ಸಿಗಲ್ಲ ಎಂದು ಹೇಳಿ ಹೊರಟಳು. ವಿವೇಕ್ ಎಷ್ಟೇ ಕರೆದರೂ ಸೂರ್ಯನಿಗೆ ಒಳಗೆ ಹೋಗುವ ಮನಸ್ಸಾಗಲಿಲ್ಲ. ಪುರುಷೋತ್ತಮ್ ಅವರು ಆಚೆ ಬಾರದೆ ಇದ್ದಾಗ ಸುಮ್ಮನೆ ಮನೆಯತ್ತ ಕಾರು ತಿರುಗಿಸಿದನು. ಮನೆಗೆ ಹೋದವನೇ ತಾಯಿಯ ಭಾವಚಿತ್ರದ ಎದುರು ನಿಂತು ಕಣ್ಮುಚ್ಚಿದನು. ಪತಿಯ ಮೇಲೆ ಮಗ ಇಟ್ಟಿರುವ ಕೋಪವನ್ನು ಆ ತಾಯಿಯಿಂದ ಮಾತ್ರ ಕರಗಿಸಲು ಸಾಧ್ಯವೇನೋ. ಹಿಂದಿನ ದಿನ ಪುಸ್ತಕ ಓದುತ್ತಾ ತಡವಾಗಿ ಮಲಗಿದ್ದ ಸೂರ್ಯ ಬೆಳಗ್ಗೆ ಏಳುವುದು ತಡವಾಗಿತ್ತು. ಹೇಗಿದ್ದರೂ ರಜಾ ದಿನವೆಂದು ಸಮಾಧಾನವಾಗಿ ತಿಂಡಿ ತಯಾರಿಸಲು ನಿಂತಿದ್ದನು. ಟೀ ತಯಾರಿಸಲು ಪಾತ್ರೆ ತೆಗೆದುಕೊಳ್ಳುತ್ತಿದ್ದ ಸೂರ್ಯ ಕಾಲಿಂಗ್ ಬೆಲ್ನ ಸದ್ದಿಗೆ ಆಚೆ ಬಂದನು. ಬಾಗಿಲು ತೆರೆದು ನೋಡಿದರೆ ಕಂಡಿದ್ದು ಪುರುಷೋತ್ತಮ್. ಬೆಳ್ಳಂಬೆಳಗ್ಗೆಯೇ ತನ್ನನ್ನು ಹುಡುಕಿ ಬಂದವರನ್ನು ಆಶ್ಚರ್ಯದಿಂದಲೇ ಬರಮಾಡಿಕೊಂಡನು. ಬನ್ನಿಪ್ಪ, ಇಷ್ಟು ಬೇಗ ನೀವು? ಕರವಸ್ತ್ರಕ್ಕೆ ಕೈ ಒರೆಸುತ್ತಾ ಕೇಳಿದನು. ಯಾಕೆ ಬರಬಾರದ? ನೀನಂತೂ ತುಂಬ ಬೆಳೆದು ಬಿಟ್ಟಿದ್ದೀಯ, ನಾವು ನಿನ್ನ ಹುಡುಕಿ ಬರಬೇಕಲ್ಲ ಪುರುಷೋತ್ತಮ್ ಅವರು ಗಂಭೀರವಾಗಿ ಹೇಳಿದರು. ಪಾ, ನಾನೇನು ಮಾಡಿದೆ? ಸೂರ್ಯ ಕೇಳಿದಾಗ ಏನೂ ಮಾಡಿಲ್ಲ ಅಂತ ಕೇಳು. ನಿನಗೆ ನಿಜವಾಗ್ಲೂ ತಂದೆ ಕಂಡರೆ ಆಗಲ್ವಾ? ಚಿಕ್ಕವನಿರುವಾಗ ಎಷ್ಟೋ ಬಾರಿ ಮಲಗಿದ್ದಾಗ ಅಪ್ಪ ಅಮ್ಮ ಅಂತ ಕನವರಿಸಿದ್ದು ಕೇಳಿದ್ದೇನೆ ನಾನು. ಆದರೆ ಈಗ ತಂದೆಯನ್ನು ಕಂಡರೆ ಆಗಲ್ಲ ಅಂತಿದ್ದೀಯ. ನಿನಗೂ ತಂದೆಯ ಪ್ರೀತಿ ಬೇಕು ಎನಿಸಿದೆ. ನಿನ್ನ ಮನ ಹಂಬಲಿಸುತ್ತಿದೆ. ಆದರೆ ಒಪ್ಪಿಕೊಳ್ಳಲು ನಿನ್ನ ಅಹಂ ಬಿಡ್ತಾ ಇಲ್ಲ ಅಲ್ವಾ? ಸೂರ್ಯ, ಸತ್ಯಾಸತ್ಯತೆಗಳು ತಿಳಿದ ಮೇಲೂ ಹಠ ಸಾಧಿಸುವುದು ಒಳ್ಳೆಯದಲ್ಲ. ಯೋಚನೆ ಮಾಡು. ಇದನ್ನು ಹೇಳಬೇಕು ಅಂತ ಬಂದಿದ್ದು. ಹೇಳಿ ಆಯಿತು, ನಾನು ಹೋಗ್ತೀನಿ. ನಿಲ್ಲದೆ ಹೊರಟೇ ಬಿಟ್ಟರು ಪುರುಷೋತ್ತಮ್. ಅವರನ್ನೇ ನೋಡುತ್ತಾ ತಲೆ ಹಿಡಿದುಕೊಂಡು ಕುಸಿದು ಕುಳಿತನು ಸೂರ್ಯ. ಇತ್ತ ಸತ್ಯಮೂರ್ತಿ ಅವರಿಗೆ ಬೆಳಗ್ಗಿನ ಚಹಾ ಕೊಡಲು ಬಂದ ಭೂಮಿಗೆ ಅವರೆಲ್ಲೂ ಕಾಣಲಿಲ್ಲ. ಕೋಣೆ, ತಂದೆಯ ಕೋಣೆ, ಅಂಗಳ ಎಲ್ಲ ಕಡೆ ನೋಡಿ ಎಲ್ಲಿ ಹೋದರು ಎಂದುಕೊಳ್ಳುತ್ತಾ ಬಂದವಳಿಗೆ ಮಂಚದ ಪಕ್ಕದಲ್ಲಿ ಹಾರಾಡುತ್ತಿದ್ದ ಕಾಗದ ಕಂಡಿತು. ತಲೆ ತುಂಬ ಯೋಚನೆಗಳನ್ನು ತುಂಬಿಕೊಂಡ ಕಾಗದ ತೆರೆದು ಓದಿದಳು. ಮಗಳೇ ಭೂಮಿ, ನನ್ನನ್ನು ಕ್ಷಮಿಸಿಬಿಡು. ನಿನ್ನ ಪ್ರಯತ್ನಕ್ಕೆ ಗೆಲುವು ಸಿಗುವುದಿಲ್ಲ ಎಂದು ತಿಳಿದಿದೆ ನನಗೆ. ಸೂರ್ಯ ನನ್ನ ಮಗ, ಅವನ ಖುಷಿ ನನಗೆ ಮುಖ್ಯ. ನಾನವನ ಕಣ್ಣೆದುರಿದ್ದರೆ ಅವ ಖುಷಿಯಾಗಿ ಇರುವುದಿಲ್ಲ. ನಿಮ್ಮದು ಹೂಗಳ ಜಗತ್ತು, ಅದರಲ್ಲಿ ನಾನೊಬ್ಬ ಮುಳ್ಳಾಗಿರಲು ನನಗೆ ಇಷ್ಟವಿಲ್ಲ. ನಿಮ್ಮಿಂದ ದೂರ ಹೋಗುತ್ತಿದ್ದೇನೆ. ದೈಹಿಕವಾಗಿ ದೂರವಿದ್ದರೂ ಎಂದಿಗೂ ನಾನು ನಿಮ್ಮ ಹತ್ತಿರವೇ ಇರುತ್ತೇನೆ. ನಿನ್ನ ಮತ್ತು ಸೂರ್ಯನ ಮೇಲೆ ನನ್ನ ಆಶೀರ್ವಾದ ಎಂದಿಗೂ ಇರುತ್ತದೆ. ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡ. ನನ್ನಿಂದ ನಿನ್ನ ಮುದ್ದು ಸೂರ್ಯನ ಪ್ರೀತಿಗೆ ತೊಂದರೆಯಾಗಬಾರದು. ಕೊನೆಯದಾಗಿ ನನ್ನನ್ನು ಕ್ಷಮಿಸಿಬಿಡಿ. ಇಷ್ಟು ಓದಿದ ಭೂಮಿ ಕುಸಿದು ಕುಳಿತು ಬಿಟ್ಟಳು. ಸತ್ಯಮೂರ್ತಿ ಮಗನ ಪ್ರೀತಿ ಎಂದಿಗೂ ತನಗೆ ಸಿಗಲಾರದು ಎಂದು ದೂರ ಹೊರಟಿದ್ದರು. ಭೂಮಿಯ ಕಣ್ಣ ಮುಂದೆ ಸುಮಲತಾ ಅವರ ಜೀವನ, ಅವರ ಪ್ರೀತಿ, ಸೂರ್ಯನ ಕೋಪ, ಅವನ ನಗು ಎಲ್ಲವೂ ಮೂಡಿ ಮರೆಯಾದವು. ಒಮ್ಮೆಲೆ ಕಣ್ತುಂಬಿ ಬಂದು ದುಃಖಿಸಲು ಶುರು ಮಾಡಿದಳು. ಕೋಣೆ ಬಾಗಿಲ ಬಳಿ ಬಂದ ವೆಂಕಟೇಶ್ ಅವರಿಗೆ ಮಗಳ ಅಳು ನೋಡಿ ಗಾಬರಿಯಾಗಿತ್ತು. ಚಿಂಟು, ಏನಾಯಿತು? ಗಾಬರಿಯಿಂದ ಕೇಳಿದ ತಂದೆಯ ಕೈಗೆ ಕಾಗದವನ್ನು ಇಟ್ಟಳು. ಓದಿದ ವೆಂಕಟೇಶ್ ಓ ಮೈ ಗಾಡ್ ಉದ್ಗರಿಸಿದರು. ತಕ್ಷಣ ಯೋಚಿಸಲು ಶುರು ಮಾಡಿದರು. ಸತ್ಯಮೂರ್ತಿ ಎಷ್ಟೊತ್ತಿಗೆ ಮನೆಯಿಂದ ಹೋಗಿರಬಹುದು? ಹೋಗಿದ್ದರೂ ಎಲ್ಲಿಗೆ ಹೋಗಿರಬಹುದು? ಎಲ್ಲಿಗೆ ಹೋಗಬೇಕೆಂದರೂ ಇರುವ ಮಾರ್ಗ ಎರಡೇ, ಬಸ್ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣ. ಅವರು ತುಂಬ ದೂರ ಹೋಗಿರಲು ಸಾಧ್ಯವಿಲ್ಲ. ನುಡಿದ ವೆಂಕಟೇಶ್ ಪುರುಷೋತ್ತಮ್ ಅವರಿಗೆ ಕರೆ ಮಾಡಿದರು. ಸೂರ್ಯನ ಮನೆಯಿಂದ ಬರುತ್ತಿದ್ದ ಪುರುಷೋತ್ತಮ್ ವಿಷಯ ತಿಳಿಯುತ್ತಲೇ ಮತ್ತೆ ಮನೆಯತ್ತ ಕಾರು ತಿರುಗಿಸಿದರು. ಮನೆ ಒಳಗೆ ಹೋದಾಗ ತಲೆ ಹಿಡಿದುಕೊಂಡು ಕುಳಿತಿದ್ದ ಸೂರ್ಯನನ್ನು ಕಂಡು ಅವನ ಸ್ಥಿತಿ ನೋಡಿ ನಾನು ಜಾಸ್ತಿ ಮಾತನಾಡಿ ಬಿಟ್ಟೆನೋ ಎಂದುಕೊಂಡವರು, ಸೂರ್ಯ, I am sorry ಕಣೋ, ಏಳು ಮೇಲೆ, ತುಂಬ ಅರ್ಜೆಂಟ್ ಕೆಲಸ ಇದೆ, ತಲೆ ಸವರಿ ಎಬ್ಬಿಸಿದರು. ಪಾಪ, ನಾನು ಅವರನ್ನು ತಡವರಿಸಿದ ಸೂರ್ಯನ ಕಣ್ಣಲ್ಲಿ ನೀರಿತ್ತು. ನನಗೆ ಅರ್ಥವಾಗುತ್ತೆ, ಏಳು ಮೇಲೆ ಕೈ ಹಿಡಿದು ಎಬ್ಬಿಸಿದರು. ಕಾರ್ ಸ್ಟಾರ್ಟ್ ಮಾಡಿದ ನಂತರ ವಿಷಯವನ್ನು ತಿಳಿಸಿ ಅವರ ಮನಸ್ಸಿಗೆ ತುಂಬ ನೋವಾಗಿದೆ ಕಣೋ. ನೀನು ಅವರಿಂದ ದೂರವಾಗಿ ಬೆಳೆಯುತ್ತಾ ಗಟ್ಟಿಯಾದೆ. ಆದರೆ ಅವರು ಇತ್ತ ಮಡದಿ, ಮಗ, ಅತ್ತ, ತಾಯಿ ಒಬ್ಬೊಬ್ಬರನ್ನೇ ಕಳೆದುಕೊಂಡು ಏಕಾಂಗಿಯಾಗಿ ನೋವುಣ್ಣುತ್ತಾ ಬಂದಿದ್ದಾರೆ. ಅವರ ನೋವಿಗೆ ಇದ್ದಿದ್ದು ಒಂದೇ ಮದ್ದು, ಬರವಣಿಗೆ. ಈಗ ನಿನ್ನನ್ನು ಹುಡುಕಿ ಬಂದು ಅದರಿಂದಲೂ ದೂರವಾಗಿದ್ದಾರೆ. ಇತ್ತ ನಿನ್ನ ಪ್ರೀತಿಯು ಸಿಗುತ್ತಿಲ್ಲ. ಮನದ ನೋವನ್ನು ಕಡಿಮೆ ಮಾಡಿಕೊಳ್ಳಲು ಬರವಣಿಗೆ ಕೂಡ ಇಲ್ಲ. ಅವರ ನೋವನ್ನು ಯಾರ ಬಳಿ ಹೇಳಬೇಕವರು?
ಮನೆಯವರಿಂದ ಮುಚ್ಚಿಟ್ಟು ಮದುವೆಯಾಗಿದ್ದು ಅವರ ತಪ್ಪಿರಬಹುದು. ಅದಕ್ಕೂ ಒಂದು ಕಾರಣವಿದೆ. ಯಾವ ಭಯದಲ್ಲಿ ಅವರು ಪ್ರೀತಿಯನ್ನು ಗುಟ್ಟಾಗಿಟ್ಟಿದ್ದರೋ ಅದೇ ಭಯವೇ ನಿಮ್ಮನ್ನು ಅವರಿಂದ ದೂರ ಮಾಡಿದ್ದು. ನೀನೇ ಯೋಚಿಸು. ಮೊದಲೇ ವಿಷಯ ಹೇಳಿದರೆ ನೀನು ಪ್ರಪಂಚವನ್ನೇ ನೋಡುತ್ತಿರಲಿಲ್ಲ. ನಿಜ, ನಿನ್ನ ಕಣ್ಣಲ್ಲಿ ಅವರು ಖಳನಾಯಕನೇ ಇರಬಹುದು. ಆದರೆ ಈಗ ಮಡದಿ ಮಗನ ನೆನಪಿಗಾಗಿ, ಬಡ ಮಕ್ಕಳ ಏಳಿಗೆಗಾಗಿ ಶಾಲೆ ತೆರೆಯಲು ಹೊರಟಿರುವ ಅವರು ಎಷ್ಟೋ ಮಕ್ಕಳ ಪಾಲಿಗೆ ನಾಯಕರಾಗಿದ್ದಾರೆ. ಕಳೆದುಕೊಂಡ ಮೇಲೆ ಬೆಲೆ ತಿಳಿಯುವುದು ಸಹಜ. ಆದರೆ ಇದ್ದಾಗ ಭಾವನೆಗೆ ಬೆಲೆ ಕೊಡುವುದು ತುಂಬ ಮುಖ್ಯ. ಇಷ್ಟು ವರ್ಷಗಳು ನೀನು ನನಗೆ ಕೊಟ್ಟಿರುವ, ಕೊಡುತ್ತಿರುವ ಗೌರವದ ಮೇಲೆ ಒಂದು ಮಾತು ಹೇಳ್ತೀನಿ. ಈಗ ನಿನ್ನ ತಂದೆ ಸಿಕ್ಕಿದ್ದೇ ಆದಲ್ಲಿ ಅವರನ್ನು ಕಳೆದುಕೊಳ್ಳಬೇಡ. ಇದರ ಮೇಲೆ ನಿನ್ನಿಷ್ಟ ಎಂದು ಮಾತು ಮುಗಿಸಿದರು ಪುರುಷೋತ್ತಮ್. ಸೂರ್ಯ ಮೌನವಾಗಿ ಅವರ ಮಾತಿಗೆ ತಲೆಯಾಡಿಸಿದನು. ಇಂದಿನ ದಿನ ಭೂಮಿ ಹೇಳಿದ ಮಾತುಗಳು, ಈಗ ಇವರ ಮಾತುಗಳು, ಓದಿದ ಪುಸ್ತಕದಲ್ಲಿದ್ದ ತಂದೆ ಮಗನ ಬಾಂಧವ್ಯ ಎಲ್ಲವೂ ಅವನ ಮನದಲ್ಲಿ ಗಿರಾಕಿ ಹೊಡೆಯುತ್ತಿದ್ದವು. ಅವರ ವಾಹನ ನಿಂತಿದ್ದ ರೈಲ್ವೆ ನಿಲ್ದಾಣದ ಎದುರು ಪುರುಷೋತ್ತಮ್ ಅವರಿಗೂ ಮೊದಲೇ ಕೆಳಗಿಳಿದು ಸೂರ್ಯ ಓಡು ನಡಿಗೆಯಲ್ಲೇ ಒಳ ಹೋಗಿದ್ದನು. ಅವನ ಪರಿಗೆ ನಗುವರಳಿಸಿ ಹಿಂಬಾಲಿಸಿದ ಪುರುಷೋತ್ತಮ್ ಅವರಿಗೆ ಅವನ ಮನಸ್ಥಿತಿ ಅರಿವಾಗಿತ್ತು. ಇವರನ್ನು ನೋಡಿದ್ರ? ಭೂಮಿ ಕಳುಹಿಸಿದ ಫೋಟೋವನ್ನು ಜನರಿಗೆ ತೋರಿಸುತ್ತಾ ಕೇಳುತ್ತಿದ್ದನು ಸೂರ್ಯ. ಒಂದು ಬಾರಿ ಸಿಕ್ಕಿಬಿಡಿ, ಇನ್ನೆಂದೂ ನಿಮ್ಮನ್ನು ಕಳೆದುಕೊಳ್ಳಲಾರೆ ಎಂಬಂತಿತ್ತು ಅವನ ನಡೆ. ಪೂರ್ತಿ ರೈಲ್ವೆ ನಿಲ್ದಾಣ ಹುಡುಕಿದರೂ ಸತ್ಯಮೂರ್ತಿ ಅವರ ಸುಳಿವು ಸಿಗದೇ ಇದ್ದಾಗ ಸೂರ್ಯ ಕಣ್ತುಂಬಿಕೊಂಡು ಪುರುಷೋತ್ತಮ್ ಅವರತ್ತ ನೋಡಿದನು. ಸೂರ್ಯ, ಸಮಾಧಾನ ಮಾಡ್ಕೊ, ಸಿಗ್ತಾರೆ, ಧೈರ್ಯ ತುಂಬಿದರು ಪುರುಷೋತ್ತಮ್. ಅತ್ತ ಬೇರೆಡೆ ಹುಡುಕಲು ಹೋಗಿದ್ದ ವೆಂಕಟೇಶ್ ಅವರಿಂದಲೂ ಸಿಗಲಿಲ್ಲ ಎನ್ನುವ ಉತ್ತರ ಬಂದಿತು. ಪಾ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಸೂರ್ಯ ಪುರುಷೋತ್ತಮ್ ಅವರ ಮಡಿಲಿಗೆ ತಲೆ ಇಟ್ಟು ಬಿಕ್ಕಿದರು. ಏನು ಹೇಳಬೇಕೆಂದು ತೋಚದೆ ಅವನ ತಲೆ ನೇವರಿಸಿದ್ದ ಪುರುಷೋತ್ತಮ್ ಫೋನ್ ರಿಂಗಣಿಸಿತು. ತೆರೆದು ನೋಡಿದರೆ ಭೂಮಿಯ ಕರೆ. ಅಂಕಲ್, ಬೇಗ ಆಸ್ಪತ್ರೆಗೆ ಬನ್ನಿ. ಫೋನ್ ಎತ್ತಿದ ತಕ್ಷಣ ವಿಳಾಸ ಹೇಳಿದ ಭೂಮಿಯ ಧ್ವನಿಯಲ್ಲಿ ನಡುಕವಿತ್ತು. ಹೆಚ್ಚು ಪ್ರಶ್ನಿಸದೆ ಪುರುಷೋತ್ತಮ್ ಅವರು ಸರಿ ಎಂದುತ್ತರಿಸಿ ಅತ್ತ ಹೊರಟರು. ಆಸ್ಪತ್ರೆಯ ಮುಂದೆ ಕಾರು ನಿಂತಾಗ ಆಶ್ಚರ್ಯದಿಂದ ಪುರುಷೋತ್ತಮ್ ಮುಖ ನೋಡಿದ ಸೂರ್ಯ, ಭೂಮಿ ಹೇಳಿದ್ದು ಬಾ ಕರೆದುಕೊಂಡು ಒಳ ಹೋದರು. ಅಂಕಲ್, ಭೂಮಿ ಅಳುತ್ತಾ ಏನನ್ನೋ ಹೇಳಲು ಪ್ರಯತ್ನಿಸಿದಾಗ ಮಗಳನ್ನು ಸಮಾಧಾನಿಸಿದ ವೆಂಕಟೇಶ್ ವಿಷಯ ವಿವರಿಸಲು ಮುಂದಾದರು. ಬಸ್ ನಿಲ್ದಾಣದಲ್ಲಿ ಸತ್ಯಮೂರ್ತಿ ಅವರನ್ನು ಅರಸುತ್ತಿದ್ದ ಭೂಮಿಯ ಫೋನ್ ರಿಂಗಣಿಸಿತು. ಮೊದಲೇ ಗಾಬರಿಯಾಗಿದ್ದವಳು ಗೊತ್ತಿಲ್ಲದ ನಂಬರ್ನಿಂದ ಕರೆ ಬಂದಾಗ ಹೆಚ್ಚಾಗಿದ್ದ ಹೃದಯ ಬಡಿತವನ್ನು ಸಂಭಾಳಿಸುತ್ತಲೇ ಕರೆ ಸ್ವೀಕರಿಸಿ ಹಲೋ ಎಂದಿದ್ದಳು. ಹಲೋ ಭೂಮಿಯವರ, ನಿಮ್ಮ ಕಡೆಯವರಿಗೆ ಆಕ್ಸಿಡೆಂಟ್ ಆಗಿದೆ. ಅವರ ಬಗ್ಗೆ ಏನೂ ಗೊತ್ತಿಲ್ಲ ನಮಗೆ. ಫೋನ್ ಸೇಫಾಗಿತ್ತು. ಓಪನ್ ಮಾಡಿ ಚೆಕ್ ಮಾಡಿದಾಗ ಲಾಸ್ಟ್ ಕಾಲ್ ಮಾಡಿದ್ದು ನಿಮಗೆ. ಸೊ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿದ್ವಿ. ಬೇಗ ಆಸ್ಪತ್ರೆಗೆ ಬನ್ನಿ. ರಾಜಸ್ಥಾನಿ ಜೊತೆ ಇಂಗ್ಲೀಷ್ನಲ್ಲಿ ವಿಷಯವನ್ನು ವಿವರಿಸಿ ಆಸ್ಪತ್ರೆಯ ವಿಳಾಸ ತಿಳಿಸಿದ್ದನು ಆ ವ್ಯಕ್ತಿ. Thank you sir, ಈಗಲೇ ಬರ್ತೀವಿ. ಭೂಮಿ ತಟ್ಟನೆ ತಂದೆಯೊಂದಿಗೆ ಹೊರಟಿದ್ದಳು. ಮೈಯೆಲ್ಲ ರಕ್ತವಾಗಿ ಸ್ಟ್ರೆಚರ್ನಲ್ಲಿ ಮಲಗಿದ್ದ ಸತ್ಯಮೂರ್ತಿ ಅವರನ್ನು ನೋಡಿ ಭೂಮಿಯ ಹೃದಯ ಹೋಗಿತ್ತು. ತಮ್ಮ ಪರಿಚಯ ಹೇಳಿಕೊಂಡು ವೈದ್ಯರಿಗೆ ಚಿಕಿತ್ಸೆ ಮುಂದುವರಿಸುವಂತೆ ತಿಳಿಸಿ ಅವರನ್ನು ಆಸ್ಪತ್ರೆಗೆ ಸೇರಿಸಿದ ವ್ಯಕ್ತಿಯ ಜೊತೆ ಮಾತನಾಡಿದಳು. ಬಸ್ ಸ್ಟ್ಯಾಂಡ್ ಕಡೆ ಹೋಗುವ ರೋಡ್ನಲ್ಲಿ ಆಕ್ಸಿಡೆಂಟ್ ಆಗಿದ್ದು ಮೇಡಮ್. ಆ ಡ್ರೈವರ್ ಕುಡಿದು ಗಾಡಿ ಓಡಿಸ್ತಾ ಇದ್ದ ಅನ್ಸುತ್ತೆ. ಫುಟ್ಪಾತ್ನಲ್ಲಿ ಹೋಗ್ತಾ ಇದ್ದವರಿಗೆ ಗುದ್ದಿಕೊಂಡು ನಿಲ್ಲಿಸದೆ ಹೋಗಿಬಿಟ್ಟ. ನಾನು ಅಲ್ಲೇ ಇದ್ದೆ. ಮಾನವೀಯತೆ ದೃಷ್ಟಿಯಿಂದ ಆಸ್ಪತ್ರೆಗೆ ಸೇರಿಸಿದ್ದು. ಕೈ ಮುಗಿಯಬೇಡಿ, ಕೈ ಮುಗಿದು ಧನ್ಯವಾದ ತಿಳಿಸಿದ ಭೂಮಿಗೆ ಹೇಳಿದ ವ್ಯಕ್ತಿ. ಅವರು ನಿಮಗೆ ಏನಾಗಬೇಕು ಎಂದು ಕೇಳಿದ್ದನು. ಮಾವ. ಭೂಮಿ ಉತ್ತರಿಸಿ ಮತ್ತೊಮ್ಮೆ ಧನ್ಯವಾದ ತಿಳಿಸಿದಳು. ಆ ವ್ಯಕ್ತಿ ಹೋದ ನಂತರ ಪುರುಷೋತ್ತಮ್ ಅವರಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ವೆಂಕಟೇಶ್ ಅವರು ಮಾತು ಮುಗಿಸಿದ ತಕ್ಷಣ ಐಸಿಯುನತ್ತ ಓಡಿದನು ಸೂರ್ಯ. ಗಾಜಿನ ಮೂಲಕ ಮಲಗಿದ್ದ ತಂದೆಯನ್ನು ನೋಡಿದಾಗ ಅವನ ಕಣ್ಣುಗಳಿಂದ ಜಾರಿದ ಕಂಬನಿ ಭೂಮಿಯನ್ನು ಸೇರಿತು. ಹೊರಗೆ ಅವರ ಮೇಲೆ ಕೋಪವಿದೆ ಎಂದೆಷ್ಟು ಹೇಳಿದರೂ ಆ ಕರುಳ ಬಂಧವನ್ನು ಅಷ್ಟು ಸುಲಭವಾಗಿ ಕತ್ತರಿಸಲಾಗುವುದೇ? ಮೊಟ್ಟ ಮೊದಲ ಬಾರಿಗೆ ತಂದೆಗಾಗಿ ಸೂರ್ಯನ ಹೃದಯ ಮಿಡಿದಿತ್ತು. ತಂದೆಯನ್ನು ಕಂಡರೆ ಆಗಲ್ಲ ಎನ್ನುವವನ ಕಣ್ಣಲ್ಲಿ ನೀರಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.